ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀರೇಣುಕಂ ಗುರುಂ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರುವಿನನ್ನು ಸ್ಮರಿಸಿಕೊಂಡು ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಎರಡು ನೂರ ಇಪ್ಪತ್ತೆಂಟನೆಯ ನಾಥಷಷ್ಠಿ ಮಹೋತ್ಸವದ ಈ ಪವಿತ್ರ ಪರ್ವಕಾಲದ ಧರ್ಮಸಭೆಯ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಇಡೀ ಭಾರತ ದೇಶದ ಆಧ್ಯಾತ್ಮದ ಶಿಖರದಂತೆ ಕಂಗೊಳಿಸುವ ಪೂಜ್ಯರು ಜಗದ್ಗುರುಗಳು ಯಾರಾದರೂ ಇದ್ರೆ ಅವರು ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಎನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳಿ, ಅಂತಹ ಪರಮ ಪೂಜ್ಯರ ದಿವ್ಯ ಸನ್ನಿಧಾನಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ನಾಥಷಷ್ಠಿ ಮಹೋತ್ಸವದ ಈ ಕಾರ್ಯಕ್ರಮವನ್ನು ವೈಚಾರಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಅತ್ಯಂತ ಶ್ರದ್ಧೆಯಿಂದ ನಡೆಸಿಕೊಂಡು ಬಂದಿರುವಂತಹ ಪರಮ ಪೂಜ್ಯರು, ಆತ್ಮೀಯರು ಮತ್ತು ಔಸಾ ಸಂಸ್ಥಾನದ ಐದನೆಯ ಪೀಠಾಧಿಪತಿಗಳಾಗಿರುವಂತಹ ಪರಮ ಪೂಜ್ಯ ಗುರುಬಾಬಾ ಮಹಾರಾಜರಿಗೆ ವಂದಿಸಿ, ಅವರಿಗೆ ಬೆನ್ನೆಲುಬಾಗಿ ಈ ಎಲ್ಲ ಕಾರ್ಯದ ರೂಪರೇಷೆಗಳನ್ನು ತಯಾರು ಮಾಡುತ್ತಿ ಮಾಡುತ್ತಿರುವಂತಹ ಮತ್ತು ಅತ್ಯಂತ ಉತ್ತಮ ವಾಗ್ಮಿಗಳಾಗಿರುವಂತಹ ಗಹನಿನಾಥ್ ಮಹಾರಾಜರವರಿಗೆ ವಂದಿಸಿ, ಮತ್ತು ಎಲ್ಲ ಸಂಸ್ಥಾನದ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಕೋಟಿ ಕೋಟಿ ನಮನಗಳು. ಅನುಭಾವಿಗಳು ಸುಂದರವಾದಂತಹ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಆಕಾಶದಲ್ಲಿಯ ನಕ್ಷತ್ರಗಳಿಗೆ ಭೂಷಣ ಚಂದ್ರ, ಧರೆಗೆ ಭೂಷಣ ರಾಜ, ಸತಿಗೆ ಭೂಷಣ ಪತಿ, ವಿದ್ಯೆ ಉಳ್ಳವನಿಗೆ ವಿನಯವೇ ಭೂಷಣ. ಅದೇ ರೀತಿಯಲ್ಲಿ ಭಕ್ತಿಯ ಪರವಾಗಿರುವಂತಹ ಅಯೋಧ್ಯ ಪಟ್ಟಣಕ್ಕೆ ಔಸಾ ಸಂಸ್ಥಾನದ ನಾಥಷಷ್ಠಿ ಮಹೋತ್ಸವದ ಕಾರ್ಯಕ್ರಮವೇ ಭೂಷಣ, ಕಾರ್ಯಕ್ರಮವೇ ಭೂಷಣ ಎನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ. ಇಂತಹ ಪವಿತ್ರ ನಗರದಲ್ಲಿ, ಪವಿತ್ರ ಪಟ್ಟಣದಲ್ಲಿ ಈ ಕಾರ್ಯ ನಡೀತಾ ಇದೆ.
ಇಲ್ಲಿ ಒಂದು ಇಡೀ ಭಾರತ ದೇಶದ ವಿಶ್ವದ ಎಲ್ಲ ಹಿಂದೂಗಳ ಆರಾಧ್ಯ ದೇವರಾಗಿರುವಂತಹ ಶ್ರೀರಾಮವರ ಜನ್ಮಸ್ಥಳವಾಗಿದೆ. ಈ ಒಂದು ಜನ್ಮಸ್ಥಳದ ಪವಿತ್ರ ಕಾರ್ಯಕ್ಕೆ ಅನೇಕ ಮಹನೀಯರು ಸೇವೆಯನ್ನು ಸಲ್ಲಿಸಿದ್ದಾರೆ. ಒಬ್ಬ ವ್ಯಕ್ತಿಯಿಂದ, ಒಂದು ಶಕ್ತಿಯಿಂದ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದ ಎಲ್ಲ ಧಾರ್ಮಿಕ ಜನತೆಯ ಬೌದ್ಧಿಕ ಆಧ್ಯಾತ್ಮಿಕ ಶಕ್ತಿಯಿಂದ ಆ ಗುಡಿ ನಿರ್ಮಾಣ ಆಗ್ತಾ ಇದೆ. ಆದರೆ ವಿಶೇಷವಾಗಿ ಇಂತಹ ಭವ್ಯವಾದಂತಹ ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮನವರ ಜನ್ಮಭೂಮಿಯ ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಅನುಭಾವಿಗಳ ದಿವ್ಯ ಸಾಲಿನಲ್ಲಿ ಯಾರಾದರೂ ನಿಲ್ತಾ ಇದ್ರೆ ಅವರು ಭಾರತದ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ನಿಲ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಅವರ ಜೊತೆಯಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯೋಗಿ ಆದಿತ್ಯನಾಥರವರ ಸೇವೆಯೂ ಕೂಡ ಅದ್ಭುತವಾಗಿರುವಂಥ ಕಾರ್ಯ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಸಾವಿರ ಸಾವಿರ ಯುಗ ಯುಗಗಳ ಪೂರ್ವದಲ್ಲಿ ಗತಿಸಿ ಹೋಗಿರುವಂತಹ ಶ್ರೀರಾಮನ ಜನ್ಮಭೂಮಿಯ ಪವಿತ್ರ ಸ್ಥಳದಲ್ಲಿ ಇಂದು ಆ ಅದ್ಭುತವಾಗಿರುವಂತಹ ದೇವಾಲಯದ ನಿರ್ಮಾಣ ಕಾರ್ಯ ಆಗ್ತಾ ಇದೆ. ಬಹುಶಃ ಆ ದೇವಾಲಯ ನಿರ್ಮಾಣದ ಕಾರ್ಯವನ್ನು ನೋಡಿದಾಗ ಈಗಾಗಲೇ ಒಂದು ಮೂವತ್ತು ನಲವತ್ತು ಪರ್ಸೆಂಟ್ ಕೆಲಸ ಮುಗಿದಿದೆ. ಆದರೆ ದೇವಾಲಯವನ್ನು ನೋಡಿದಾಗ ಶ್ರೀರಾಮನ ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮನ ಮೂರ್ತಿಯನ್ನು ನೋಡಿದಾಗ ಹೇಗೆ ಅನಿಸ್ತಾ ಇದೆ ಅಂತಂದ್ರೆ, ದೇವರನ್ನು ನಂಬದೇ ಇರುವಂಥ ವ್ಯಕ್ತಿಯೂ ಕೂಡ ಅಯೋಧ್ಯೆಗೆ ಬಂದರೆ ದೇವರನ್ನು ನಂಬಬೇಕು, ಆ ರೀತಿಯಲ್ಲಿ ದೇವಾಲಯ ನಿರ್ಮಾಣ ಆಗ್ತಾ ಇದೆ. ಅಂತಹ ಅದ್ಭುತವಾಗಿರುವಂತಹ ಕಾರ್ಯ ಇಲ್ಲಿ ನಡೀತಾ ಇದೆ. ಅದು ಯಾರ ಕೃಪೆಯನ್ನಂದ್ರೆ ಸಾಕ್ಷಾತ್ ಒಂದು ಅದ್ಭುತವಾಗಿರುವಂತಹ ಕಾರ್ಯ ಆಗಬೇಕಾದ್ರೆ ವ್ಯಕ್ತಿಯಿಂದ ಸಾಧ್ಯ ಇಲ್ಲ. ನರೇಂದ್ರ ಮೋದಿಜಿಯವರು ಈ ಕಾರ್ಯದಲ್ಲಿ ತಲ್ಲೀನರಾಗಿದ್ದಾರೆ ಅಂದ್ರೆ ಸ್ವತಃ ಶ್ರೀರಾಮನೇ ಅವರ ಹೃದಯದಲ್ಲಿ ನಿಂತು ಆ ಕಾರ್ಯವನ್ನು ಮಾಡಿಸಿಕೊಳ್ತಾ ಇದ್ದಾನೆ ಅನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಅಂತಹ ಪವಿತ್ರ ಪಟ್ಟಣದಲ್ಲಿ ಇಂದು ನಾಥ ಷಷ್ಠಿ ಮಹೋತ್ಸವದ ಕಾರ್ಯಕ್ರಮ ನಡೀತಾ ಇದೆ. ಆದರೆ ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾದಾಗ ನಮಗೆ ಏನು ಆಗ್ತಾ ಇದೆ ಅನ್ನುವಂಥ ಮಾತನ್ನು ಕೇಳಿದಾಗ, ನೀವೆಲ್ಲ ಪ್ರತಿನಿತ್ಯ ಬೆಳಿಗ್ಗೆ ಎದ್ದು ಕೂಡಲೇ ಸ್ನಾನ ಮಾಡ್ತೀರಿ. ಬಿಸಿ ನೀರಿನಿಂದ ಲಿರಿಲ್ ಸಾಬೂನು ಹಚ್ಚಿ, ಸುಂದರವಾಗಿರುವಂಥ ಬೇರೆ ಬೇರೆ ಸಾಬೂನನ್ನು ಹಚ್ಚಿಕೊಂಡು ದೇಹವನ್ನು ಸ್ವಚ್ಛ ಮಾಡಿಕೊಳ್ತಾ ಇದ್ದೀರಿ. ನೀರಿನಿಂದ ದೇಹವನ್ನು ಸ್ವಚ್ಛ ಮಾಡ್ಕೊಳ್ಬೋದು, ತೊಳಿಬಹುದು. ಆದ್ರೆ ನಮ್ಮ ಮನಸ್ಸನ್ನು ತೊಳಿಬೇಕು. ಮನಸ್ಸನ್ನು ತೊಳೆಯುವಂಥ ಕಾರ್ಯ ಯಾವುದರಿಂದ ಆಗ್ತಾ ಇದೆ ಅಂದ್ರೆ ಪರಮಾತ್ಮನ ದೇವರ ಶ್ರೀಹರಿಯ ಮಂತ್ರದಿಂದ ನಮ್ಮ ಮನಸ್ಸು ಪಾವನ ಆಗ್ತಾ ಇದೆ, ಮಂತ್ರದಿಂದ ಪಾವನ ಆಗ್ತಾ ಇದೆ.
ಅದಕ್ಕಾಗಿ ಅನುಭಾವಿಗಳು ಕನ್ನಡದಲ್ಲಿ ಶರಣರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರು, ಬಟ್ಟೆ ಮಾಸಿದೊಡೆ ಮಡಿವಾಳನಿಗಿಕ್ಕುವರು, ಮನದ ಮೈಲಿಗೆ ತೊಳೆಯಬೇಕಾದರೆ ಕೂಡಲ ಚನ್ನ ಸಂಗನ ಶರಣರ ಅನುಭಾವ ಮಾಡುವುದು, ಅನುಭಾವ ಮಾಡುವುದು. ಇದರ ಅರ್ಥ ಏನಂದ್ರೆ, ತಲೆ ಹೊಲಸಾದಾಗ ನೀರಿನಿಂದ ತೊಳ್ಕೊಬಹುದು, ಬಟ್ಟೆ ಹೊಲಸಾದಾಗ ಬಟ್ಟೆ ತೊಳ್ಕೊಬಹುದು, ಬಟ್ಟೆ ಸ್ವಚ್ಛ ಮಾಡ್ಕೊಳ್ಬಹುದು. ಆದರೆ ಮನಸ್ಸು ಎನ್ನುವಂಥ ಬಟ್ಟೆಗೂ ಕೂಡ ಒಂದು ಧೂಳು ಬಡಿತಾ ಇದೆ. ಅಹಂಕಾರ ಎನ್ನುವಂಥ ಧೂಳು ಮನಸ್ಸು ಎನ್ನುವಂಥ ಬಟ್ಟೆಗೆ ಬಡಿದಾಗ ಇದನ್ನು ಕೂಡ ತೊಳಿಬೇಕು. ಎಲ್ಲಿ ತೊಳಿಬೇಕಂದ್ರೆ ಭಕ್ತಿ ಎನ್ನುವಂಥ ನೀರಿನಲ್ಲಿ ತೊಳೆದು, ಸುಜ್ಞಾನ ಎನ್ನುವಂಥ ಸಾಬೂನನ್ನು ಹಚ್ಚಿ, ದೀಕ್ಷೆ ಸಂಸ್ಕಾರ ಎನ್ನುವಂಥ ಸಂಸ್ಕಾರವನ್ನು ಕೊಡ್ತಕ್ಕಂಥ ಶಕ್ತಿ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಪರಮ ಪೂಜ್ಯ ಗುರುಬಾಬಾ ಮಹಾರಾಜರ ನಾಥ ಷಷ್ಠಿಯ ಮುಖಾಂತರವಾಗಿ ಮಾಡ್ತಾ ಇದ್ದಾರೆ. ನೀವು ಏಳು ದಿನ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಬಹಳ ಜನ ಭಾಗಿಯಾಗಿದ್ದೀರಿ. ಕೆಲವರು ಐದು ಜನ ಐದು ದಿನ ಆಗಿದ್ದೀರಿ, ಕೆಲವರು ಮೂರು ದಿನ ಆಗಿದ್ದೀರಿ. ಆದರೂ ಕೂಡ ಇದರ ಫಲ ಏನು ಸಿಗ್ತಾ ಇದೆ ಅಂತಂದ್ರೆ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಬೆಳ್ಳಿ ಬಂಗಾರವನ್ನು ಯಾರಾದರೂ ಕದ್ದುಕೊಂಡು ಹೋಗ್ಬೋದು. ಬ್ಯಾಂಕ್ನಲ್ಲಿ ಇಟ್ಟಿರ್ತಕ್ಕಂಥ ರೂಪಾಯಿ ಡೂಪ್ಲಿಕೇಟ್ ಸಿಗ್ನೇಚರ್ ಮಾಡಿ ಕೆಲವರು ಕದ್ಕೊಂಡು ಹೋಗ್ಬೋದು. ಅನೇಕ ವಿಚಾರಗಳು ಬಂದವು ಈಗಿನ ಕಾಲದಾಗ. ಆದ್ರೆ ಯಾರೂ ಕೂಡ ಕದ್ದುಕೊಂಡು ಹೋಗದೇ ಇರುವಂಥ ಒಂದು ವಸ್ತು ಇದೆ ಈ ಜಗತ್ತಿನಲ್ಲಿ, ಕದಿಯದೇ ಇರತಕ್ಕಂಥ ಒಂದು ವಸ್ತು ಇದೆ. ಅದು ಯಾವುದಂದ್ರೆ ಸದ್ಗುರುವಿನ ಗುರುಬಾಬಾ ಮಹಾರಾಜರ ಆಶೀರ್ವಾದ ಎನ್ನುವಂಥ ಒಂದು ಶಕ್ತಿ ಯಾರೂ ಕದ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಪವಿತ್ರ ಸ್ಥಾನದಲ್ಲಿ ನಮ್ಮೆಲ್ಲರಿಗೂ ಕೂಡ ಇವತ್ತ ನಿಜವಾಗಿರುವಂಥ ಆಶೀರ್ವಾದವನ್ನು ಕೊಡಲಿಕ್ಕೆ ಮಹಾನ್ ಯೋಗಿಗಳಾಗಿರ್ತಕ್ಕಂಥ ದಿವ್ಯ ಜ್ಞಾನಿಗಳಾಗಿರುವಂತಹ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಬಂದಿದ್ದಾರೆ. ಅದಕ್ಕಾಗಿ ಭಗವದ್ಗೀತೆಯಲ್ಲಿ ಅನುಭಾವಿಗಳು ಬಹಳ ಚಂದ ಹೇಳ್ತಾ ಇದ್ದಾರೆ ಸಿದ್ಧಾಂತ ಶಿಖಾಮಣಿಯಲ್ಲಿ, ಭೋ ಕಲ್ಯಾಣ ಮಹಾಭಾಗ ಶಿವಜ್ಞಾನ ಮಹೋದಧೆ ಆಚಾರ್ಯವರ್ಯ ಸಂಪ್ರಾಪ್ತಂ ರಕ್ಷಮಾಂ ಭವರೋಗಿಣಾಂ ರಕ್ಷಮಾಂ ಭವರೋಗಿಣಾಂ. ರೋಗವನ್ನು ನಿರ್ಮೂಲನೆ ಮಾಡುವಂಥ ಶಕ್ತಿ ವೈದ್ಯರಿಗಿರ್ತದೆ, ಆದರೆ ಭವರೋಗವನ್ನು ಕಳೆಯುವಂಥ ಮಹಾವೈದ್ಯರು ಇಲ್ಲಿಗೆ ಬಂದಿದ್ದಾರೆ. ಅವರೇ ಜಗದ್ಗುರು ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ, ವಿಶ್ವಾಸ, ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಯಾರು ಈ ನಾಥ ಷಷ್ಠಿಯ ಮಹೋತ್ಸವದಲ್ಲಿ ಭಾಗಿಯಾಗಿದ್ದೀರಿ, ಇದರ ಫಲ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಐದು ವರ್ಷ ಅಲ್ಲ, ಹತ್ತು ವರ್ಷ ಅಲ್ಲ, ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ, ಉಸಿರಿರುವವರೆಗೂ ಕೂಡ ಶ್ರೀರಾಮನ ಆಶೀರ್ವಾದ ನಿಮಗೆ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಪೂಜ್ಯ ಗುರುಬಾಬಾ ಮಹಾರಾಜರು ಬಹಳ ಚಂದ ಹೇಳಿದರು, ಭಾರತ ದೇಶ ಆಧ್ಯಾತ್ಮಿಕವಾಗಿರುವಂಥ ದಿವ್ಯ ಸಂತರ ಶರಣರಿಂದ ಕೂಡಿರುವಂಥ ದೇಶ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ನೀವು ನೋಡ್ರಿ, ನಿಜವಾಗಿ ವಿಚಾರ ಮಾಡಿ ನೋಡ್ರಿ, ಭಾರತ ಅಂತ ಕರೀತಾರೆ. ಭಾರತ ಭಾರತ ಇದರ ಅರ್ಥ ಏನು? ಭಾ ಅಂದ್ರೆ ಬೆಳಕು, ರಥ ಅಂದ್ರೆ ಆರಾಧಿಸುವವರು, ಬೆಳಕನ್ನು ಆರಾಧಿಸುವವರು. ಯಸ್ಮಿನ್ ದೇಶ ವರ್ತಂತೆ ಭಾಯಾಂ ರತಾಃ ಜನಾಃ ಯಸ್ಮಿನ್ ದೇಶ ವರ್ತಂತೆ ಸ ದೇಶ ಭಾರತಃ ಸ ದೇಶ ಭಾರತಃ. ಅಂದ್ರೆ ಯಾರು ಬೆಳಕನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಯಾರು ದೇವರನ್ನ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಯಾವುದಾದ್ರೂ ದೇಶ ಜಗತ್ತಿನಲ್ಲಿದ್ದರೆ ಅದು ಭಾರತ ದೇಶ, ಭಾರತ ದೇಶ ಅನ್ನುವಂಥ ಮಾತನ್ನ ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಯಾಕಂಥ ಮಹತ್ವ ಭಾರತ ದೇಶಕ್ಕಿದೆ ಅಂದ್ರೆ, ನಿಜವಾಗಿ ಸ್ವಾಮಿ ವಿವೇಕಾನಂದರು ಚಿಕಾಗೋ ನಗರಕ್ಕೆ ಹೋದಾಗ ಅಲ್ಲಿ ವಿಶ್ವ ಧರ್ಮದ ಬಗ್ಗೆ ಪ್ರವಚನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತೊಂದು ವರ್ಷದ ಯುವಕ ಬಂದು ಸ್ವಾಮಿ ವಿವೇಕಾನಂದರು ಕೇಳ್ತಾ ಇದ್ದಾನೆ, ಸ್ವಾಮಿ ವಿವೇಕಾನಂದರೇ, ನೀವು ಭಾರತ ದೇಶ ಶ್ರೇಷ್ಠವಾಗಿರುವಂಥ ದೇಶ ಅಂತ ಹೇಳಿದ್ರೆ ಯಾಕೆ ಅಂತ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಹೇ ಯುವಕ, ಭಾರತ ದೇಶ ಯಾಕೆ ಶ್ರೇಷ್ಠ ಅಂದ್ರೆ ನಿಮ್ಮ ದೇಶದಲ್ಲಿ ಅಮೇರಿಕಾ ನಗರದಲ್ಲಿ ನೀವೆಲ್ಲ ನಿಮ್ಮ ದೇಹವನ್ನು ಪ್ರೀತಿ ಮಾಡ್ತೀರಿ, ದೇಹವನ್ನು, ಶರೀರವನ್ನು. ಆದರೆ ಭಾರತ ದೇಶದಲ್ಲಿ ದೇಹವನ್ನು ಪ್ರೀತಿ ಮಾಡುವುದಿಲ್ಲ, ದೇಹಕ್ಕಿಂತಲೂ ಕೂಡ ದೇವರನ್ನು ಪ್ರೀತಿಸುವ ದೇಶ ನನ್ನ ಭಾರತ ದೇಶ, ಅದಕ್ಕಾಗಿ ನನ್ನ ದೇಶ ಶ್ರೇಷ್ಠ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಅಂಥ ಅದ್ಭುತವಾಗಿರುವಂಥ ಆಧ್ಯಾತ್ಮದ ದಿವ್ಯ ಶಕ್ತಿಯಲ್ಲಿ ಆದರೆ ಇದ್ದರೆ ಅದು ಭಾರತ ದೇಶದಲ್ಲಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನೀವೆಲ್ಲರೂ ಕೂಡ ಏಳು ದಿನಗಳ ಪರ್ಯಂತರವಾಗಿ ಪರಮ ಪೂಜ್ಯ ಗುರುಬಾಬಾ ಮಹಾರಾಜರವರ ಚಕ್ರೀ ಭಜನೆಯ ಕಾರ್ಯವನ್ನು ನೋಡಿದ್ದೀರಿ, ಕಾರ್ಯಕ್ರಮವನ್ನು ನೋಡಿದ್ದೀರಿ. ಚಕ್ರೀ ಭಜನೆ ನನಗನಿಸ್ತಾ ಇದೆ, ಬಹುಶಃ ನಿಮಗೇನಾದರೂ ಬಿ ಪಿ ಶುಗರ್ ಬಂದಿದ್ರ, ನಿಮಗೆ ಮನಸ್ಸಿನಲ್ಲಿ ಖಿನ್ನತೆ ಆಗಿದ್ರ, ಒಂದು ಸಲ ಗುರುಬಾಬಾ ಮಹಾರಾಜರ ಚಕ್ರಿ ಭಜನೆ ನೋಡಿದ್ರೆ ನಿಮ್ಮ ಬಿ ಪಿ ಶುಗರ್ ನಾರ್ಮಲ್ ಆಗ್ತಾ ಇದೆ, ನಾರ್ಮಲ್ ಆಗ್ತಾ ಇದೆ. ಅಂತಹ ದಿವ್ಯ ಶಕ್ತಿ ಅದರಲ್ಲಿದೆ. ಯಾಕಂದ್ರೆ ಭಜನ ಭಜನ ಅಂತ ಹೇಳ್ತಾ ಇದ್ದಾರೆ, ಕೀರ್ತನೆ ಭಜನ ಅಂತ ಹೇಳ್ತಾರೆ. ಭಜನ ಇದರ ಅರ್ಥ ಅಂದ್ರೆ ಭ ಅಂದ್ರೆ ಭವದಲ್ಲಿ, ಜ ಅಂದ್ರೆ ಜನನ, ನ ಅಂದ್ರೆ ಇಲ್ಲದಂತೆ ಮಾಡು. ಈ ಭವದಲ್ಲಿ ಜನನ ಇಲ್ಲದಂತೆ ಗುರುವಿನ ಪಾತ್ರಕ್ಕೆ ನೀನು ಪಾತ್ರನಾಗ ಎನ್ನುವಂಥ ಅದ್ಭುತವಾಗಿರುವಂಥ ಶಕ್ತಿ ಭಜನೆಯಲ್ಲಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಭಾಗದಲ್ಲಿ ಮಹಾರಾಷ್ಟ್ರದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಅನೇಕರು ಚಕ್ರಿ ಭಜನೆಯನ್ನು ಮಾಡಬಹುದು, ಅನೇಕ ಸಂತರು ಮಾಡ್ತಾ ಇದ್ದಾರೆ. ಆದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ, ಚಕ್ರಿ ಭಜನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಗುರುಬಾಬಾ ಮಹಾರಾಜರು ಚಕ್ರಿ ಭಜನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನಮಗೆ ಹೇಗೆ ಕಾಣ್ತಾ ಇದ್ದಾರೆ ಅಂದ್ರೆ, ಅವರು ಕೇವಲ ಮಹಾರಾಜರಾಗಿ ಕಾಣುವುದಿಲ್ಲ, ಪಂಢರಪುರದ ವಿಠ್ಠಲನ ರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ.
ಅಂತಹ ದಿವ್ಯ ಶಕ್ತಿ ಅವರಲ್ಲಿದೆ. ಅಂತಹ ಅದ್ಭುತವಾಗಿರುವಂಥ ಆಧ್ಯಾತ್ಮದ ದಿವ್ಯ ಶಕ್ತಿಯನ್ನು ಪಡೆದುಕೊಂಡಿರುವಂತಹ ಗುರುಬಾಬಾ ಮಹಾರಾಜರವರು ಅನೇಕ ಕಡೆ ಪವಿತ್ರ ಸ್ಥಳಗಳಲ್ಲಿ, ದ್ವಾರಕಾದಲ್ಲಿ ಮಾಡಿದ್ದಾರೆ, ಕಾಶಿಯಲ್ಲಿ ಮಾಡಿದ್ದಾರೆ, ಗಾಣಗಾಪುರದಲ್ಲಿ ಮಾಡಿದ್ದಾರೆ, ರಾಮೇಶ್ವರದಲ್ಲಿ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅವ್ರದ್ದೊಂದು ಇಚ್ಛೆ ಆದ, ಅದು ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಕೃಪಾಶಾರ ಕೃಪಾಶೀರ್ವಾದದಿಂದ ಭಾರತ ದೇಶದ ಇನ್ನೂ ಅನೇಕ ಪವಿತ್ರ ಸ್ಥಳಗಳಲ್ಲಿ ನಾಥಷಷ್ಠಿ ಮಾಡುವಂಥ ಒಂದು ಸಂಕಲ್ಪ ಗುರುಬಾಬಾ ಮಹಾರಾಜರಿಗಿದೆ. ತಾವೆಲ್ಲರೂ ಕೂಡ ಸಹಕಾರ ಕೊಡ್ತೀರಿ ಅನ್ನುವಂಥ ಕೂಡ ಆತ್ಮವಿಶ್ವಾಸವನ್ನು ತಾಳಿ ಇಂತಹ ಪವಿತ್ರ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ವಿಶ್ವಾಸದಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಆದ್ರೆ ಪೂಜ್ಯರು ಹೇಳಿದರು, ಈ ಕಾರ್ಯಕ್ರಮಕ್ಕೆ ಕೇವಲ ಮಹಾರಾಷ್ಟ್ರದ ಜನತೆ ಅಷ್ಟೇ ಅಲ್ಲ, ಮಹಾರಾಷ್ಟ್ರ ಜನತೆ ಅಷ್ಟೇ ಅಲ್ಲ, ಕಲ್ಯಾಣ ನಾಡಿನಿಂದ ನಮ್ಮೆಲ್ಲ ಅನುಭಾವಿ ಭಕ್ತರು ಬಂದಿದ್ದಾರೆ. ರೈತರು, ಪ್ರತಿನಿತ್ಯ ಕೆಲಸದಲ್ಲಿ ತೊಡಗಿರುವಂತಹ ರೈತರು ಎಲ್ಲ ಕೆಲಸ ಬಿಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಾರ. ಹಾರಕೂಡ ಮುತ್ತೇವ್ರೆ ನೀವು ಹೋಗ್ತೀರಿ, ಕಾಶಿ ಜಗದ್ಗುರು ಮಹಾಸನ್ನಿಧಿರು ಬರ್ತಾ ಇದ್ದಾರೆ ಅಂದ ಮೇಲೆ ಅಲ್ಲಿ ನೋಡಿ ಎಲ್ಲ ಟೋಪಿ ಹಾಕೊಂಡು ಕುಂತಾರ ನೋಡ್ರಿ, ಅವರೆಲ್ಲ ಹಾರ್ಕೊಡ್ದಾರೆ, ಅವರು ಭಾಳ ಖುಷಿಯಿಂದ ಬಂದಾರ. ಇವತ್ತು ಆಲಗೂಡದಿಂದ, ಹಾರ್ಕೂಡದಿಂದ, ಉರ್ಕಿಯಿಂದ, ಕಾಂಬಳೆವಾಡಿ, ಮಂಠಾಳ, ಉಚ್ರಂಬ, ಬಸವ ಕಲ್ಯಾಣ ತಾಲೂಕು, ತೆಲಂಗಾಣ, ಮಹಾರಾಷ್ಟ್ರ, ಕರ್ನಾಟಕ ಅನೇಕ ಪ್ರದೇಶಗಳಿಂದ ಬಂದಿದ್ದಾರೆ. ಅವರೆಲ್ಲರೂ ಯಾಕೆ ಬಂದಿದ್ದಾರೆ ಅಂತಂದ್ರೆ ನಿಜವಾಗಿ ಇವತ್ತ ಗುರುಬಾಬಾ ಮಹಾರಾಜರ ದರ್ಶನ ಪಡೆದು ಜೀವನವನ್ನು ಮುಕ್ತಾತ್ಮರಾಗುವ ಉದ್ದೇಶಕ್ಕಾಗಿ ಇಲ್ಲಿಗೆ ಬಂದಿದ್ದೀರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಕನ್ನಡದಲ್ಲಿ ಕವಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಕನ್ನಡದಲ್ಲಿ ಕವಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಒಬ್ಬ ಫಿಲ್ಮ್ ಸ್ಟಾರ್ ಇದ್ರಂದ್ರೆ ಅವನು ಎದುರು ಎದುರು ಹೋಗಿ ಕುಂತ್ರ ನೋಡಿ ನೀವು ಭಾಳ ಸ್ವಲ್ಪ ಭಾಳ ಚಂದ ಪಾತ್ರ ಮಾಡ್ತಾನ್ರಿ ಸಿನಿಮಾದಾಗ ಅಂತ ತಿಳ್ಕೊಂಡು ಖುಷಿ ಪಡ್ಬೋದು. ಆದ್ರೆ ಒಂದು ನಾಟಕವನ್ನು ನೋಡಿದಾಗ ನಾಟಕ ಪಾತ್ರ ಭಾಳ ಚಂದ ಮಾಡ್ತಾನೆ ಅಂತ ಖುಷಿ ಪಡ್ಬೋದು. ಆದ್ರೆ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ನಿಮಗೆಲ್ಲ ಆಶ್ಚರ್ಯ ಆಗಬಹುದು. ಮತ್ತು ಪರಮ ಪೂಜ್ಯರಿಗೆ ಸ್ವಲ್ಪ ಆರಾಮಿರಲಿಲ್ಲ, ಅವರ ಪಾದಕ್ಕೆ ಸ್ವಲ್ಪ ಫ್ರ್ಯಾಕ್ಚರ್ ಆಗ್ಯದ, ಸ್ವಲ್ಪ ತ್ರಾಸಾಗ್ಯದ ಕ ಪಾದಕ್ಕೆ. ಆದ್ರೂ ಕೂಡ ಯಾಕೆ ಬಂದಿದ್ದಾರೆ ಅಂತಂದ್ರೆ ಅವರು ಹಣಕ್ಕಾಗಿ ಬಂದಿಲ್ಲ, ನಿಮ್ಮೆಲ್ಲರ ಭಕ್ತಿಗಾಗಿ ಪರಮ ಪೂಜ್ಯರು ಬಂದಿದ್ದಾರೆ. ಭಕ್ತಿಗಾಗಿ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿ ನಿನ್ನೆ ದಿವಸ ಪ್ಲಾಸ್ಟರ್ ತೆಗೆದಾರ ಅವರಿಗೆ. ಅವರಿಗೆ ನೋಡಿದಾಗ ಆ ಎಲ್ಲ ಪ್ಲಾಸ್ಟರ್ ಎಲ್ಲ ಹೋಗಿ ಈಗ ಆರಾಮಾಗ್ಯದ. ಆದ್ರೆ ಇಡೀ ಜಗತ್ತಿನಲ್ಲಿ ಎಲ್ಲ ಕಡೆ ಸಂಚಾರ ಮಾಡಿ ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡ್ತಕ್ಕಂಥ ಪೂಜ್ಯರು ಜಗದ್ಗುರು ಮಹಾಸನ್ನಿಧಿಯವರಾಗಿದ್ದಾರೆ. ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ನೀವೆಲ್ಲ ಸಾವಿರ ಸಾವಿರ ಗಟ್ಟಲೆ ಹಣ ಖರ್ಚು ಮಾಡಿ ಕೇಳಿದ್ರೆ ಎಷ್ಟು ಖರ್ಚು ಬಂತ್ರಿ ಅಂತ ಹೇಳಿ ನಮ್ಮ ಆಲಗೂಡು ಶರಣರು ಬಂದನು, ಎಷ್ಟು ಖರ್ಚು ಬಂತ್ರಿ ಶರಣ ಅಂದ್ರೆ ಹದಿನೈದು ಸಾವಿರ ಬಂತು. ಹದಿನೈದು ಸಾವಿರ ರೂಪಾಯಿ ನೀವು ಖರ್ಚು ಮಾಡಿರ್ಬೋದು, ಆದ್ರೆ ನಿಮಗೆ ಏನು ಫಲ ಸಿಗ್ತಾ ಇದೆ ಅಂತಂದ್ರೆ ಕನ್ನಡದ ಕವಿ ಹೇಳ್ತಾ ಇದ್ದಾನ, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ, ಭಾಳ ಲಕ್ಷ ಕೊಟ್ಟು ಕೇಳ್ರಿ ಈ ಮಾತು, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ ಪ್ರಾರ್ಥನೆ ಮತ್ತು ಪೂಜೆಯಲ್ಲಿ ಕಳೆದಂಥ ನೂರು ವರ್ಷಗಳಿಗಿಂತ ಶ್ರೇಷ್ಠ, ನೂರು ವರ್ಷಗಳಿಗಿಂತ ಶ್ರೇಷ್ಠ.
ನೂರು ವರ್ಷ ನೀವು ಪೂಜಾ ಮಾಡಿದ್ರೆ ಏನು ಫಲ ಸಿಗ್ತದ? ಒಂದು ಸಲ ಪರಮ ಪೂಜೆ ಜಗದ್ಗುರು ಮಹಾಸನ್ನಿಧಿಯವರ ಪಾದಕ್ಕೆ ಹಣಿ ಹಚ್ಚಿದ್ರೆ ನಿಮ್ಗೆ ಆ ಫಲ ಸಿಗ್ತದ. ಅದಕ್ಕಾಗಿ ಕವಿಗಳು ಶರಣರು ಹೇಳ್ತಾ ಇದ್ದಾರ, ಉರಿಯುವ ಕೆಂಡದ ಮೇಲೆ ತೃಣವ ತಂದಿಡಲು ಆ ತೃಣವನ್ನು ಕೆಂಡ ನುಂಗಿದಂತೆ ಗುರು ಚರಣದ ಮೇಲೆ ತನುವೆಂಬ ತೃಣವ ತಂದಿಡಲು ಆತನ ಸರ್ವಾಂಗವೆಲ್ಲ ಲಿಂಗಮಯ ಕಾಣ ರಾಮನಾಥ, ಸರ್ವಾಂಗವೆಲ್ಲ ಲಿಂಗಮಯ ಕಾಣ ರಾಮನಾಥ ಎನ್ನುವ ಹಾಗೆ ನಿಮ್ಮ ಅಂಗ ಹೋಗಿ ಲಿಂಗ ಆಗ್ತಾ ಇದೆ. ಅಂತಹ ಶಕ್ತಿ ಗುರುವಿನಲ್ಲಿ ಇರ್ತಾ ಇದೆ. ಔಸಾ ಸಂಸ್ಥಾನದ ಮೇಲೆ ಎಲ್ಲ ಮಹನೀಯರು ಅನುಭಾವಿಗಳು ಭಕ್ತಿಯನ್ನು ಇಟ್ಟಿದ್ದೀರಿ. ಈಗಾಗಲೇ ವೀರನಾಥ್, ಮಲ್ಲನಾಥ್, ದಾಸ ವೀರನಾಥ್, ಜ್ಞಾನೇಶ್ವರ ಮಹಾರಾಜರು ಮತ್ತು ಗುರುಬಾಬಾ ಮಹಾರಾಜರು ಐದು ಜನರು ಮಹನೀಯರು ಮಹಾತ್ಮರು ನಿಮಗೆ ಸೇವೆಯನ್ನು ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀರಂದ್ರೆ, ಹಿಂದಿನ ಗುರುಗಳಾಗಿರ್ತಕ್ಕಂಥ ಜ್ಞಾನೇಶ್ವರ ಮಹಾರಾಜರು, ಗುರುಬಾಬಾ ಮಹಾರಾಜರ ತಂದೆಯವರಾಗಿರ್ತಕ್ಕಂಥ ಜ್ಞಾನೇಶ್ವರ ಮಹಾರಾಜರು, ಅದೊಂದು ಘಟನೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಪೂಜ್ಯರ ಆಶೀರ್ವಚನದ. ಜ್ಞಾನೇಶ್ವರ ಮಹಾರಾಜರು ಚಿಕ್ಕವರಿದ್ದಾಗ ಅಲ್ಲಿ ಒಂದು ಗ್ರಾಮಕ್ಕೆ ಹೋದಾಗ ಹಾರಕೂಡದ ಚನ್ನಬಸವ ಶಿವಯೋಗಿಗಳು ಎಲ್ಲರನ್ನ ಬರಮಾಡಿಕೊಂಡು ವೀರನಾಥ್, ಮಲ್ಲನಾಥ್, ದಾಸ ವೀರನಾಥ್ ಮಹಾರಾಜರಿಗೆ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಮುಂದಿನ ಪೀಠಾಧಿಪತಿಯನ್ನಾಗಿ ನೀವು ಮಾಡಬೇಕಾದ್ರೆ ಈ ಜ್ಞಾನೇಶ್ವರಿಗೆ ಮಾಡೋ, ಜ್ಞಾನೇಶ್ವರ ಮಹಾರಾಜರಿಗೆ ಮಾಡ್ರಿ, ನಿಮ್ಮ ಮಠ ನಿಮ್ಮ ಸಂಸ್ಥೆ ಬೆಳೀತದ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ತಾ ಇದ್ದಾರೆ. ಅಂತಹ ಆಶೀರ್ವಾದವನ್ನು ಮಾಡಿದಂಥ ಮಹಾಪೂಜ್ಯರು ಹಾರಕೂಡದ ಚನ್ನಬಸವ ಶಿವಯೋಗಿಗಳಾಗಿದ್ದಾರೆ. ಅಂಥವರ ಕೃಪಾಶೀರ್ವಾದದಿಂದ ನಿಮ್ಮೆಲ್ಲರ ಭಕ್ತಿಯಿಂದ ಈ ಕಾರ್ಯಕ್ರಮ ಬಹಳ ಶ್ರೇಷ್ಠವಾಗಿ ನಡೀತಾ ಇದೆ. ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಶ್ರೇಷ್ಠ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿ, ಇವರ ಆಶೀರ್ವಾದ ಇವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ಸಿಗಲಿ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮಕ್ಕೆ ಹಾರಕೂಡ ಮಠದಿಂದ ನಾವು ಹೆಂಗೆ ಬಂದೀವಿ ಅಂತಂದ್ರೆ, ನಾವು ಹಾರಕೂಡ ಮಠದ ಅಧಿಪತಿಯಾಗಿರ್ಬೋದು, ಆದರೂ ಕೂಡ ನಮ್ಮ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ಪಾದದ ಸೇವಕರಾಗಿ ಈ ಕಾರ್ಯಕ್ರಮಕ್ಕೆ ಬಂದೀವಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರ ಒಂದು ಭಕ್ತಿ ಶ್ರದ್ಧೆ ಹೇಗೆ ಇರಲಿ, ಪೂಜ್ಯರ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.